UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಮದಲಗಟ್ಟೆ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿ ಹೇಮಂತ್ ಅರ್ತಿ ಈಚೆಗೆ ಬಂದ SSLC ಫಲಿತಾಂಶದಲ್ಲಿ 625ಕ್ಕೆ 621 ಅಂಕಗಳನ್ನು ಗಳಿಸುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾನೆ. ಮೂಲತಃ ಇಟಗಿ ಗ್ರಾಮದ ವಿದ್ಯಾರ್ಥಿ ಹೇಮಂತ್ ಅರ್ತಿ ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿ ಸರ್ಕಾರಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಅಭ್ಯಾಸ ಮಾಡಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆಯುವಲ್ಲಿ ಯಶಸ್ವಿಯನ್ನು ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ಶಿಕ್ಷಣ ಇಲಾಖೆಯ ಎಲ್ಲ ಮುಖ್ಯಸ್ಥರು ಪ್ರಥಮ ಸ್ಥಾನವನ್ನು ಪಡೆದ ವಿದ್ಯಾರ್ಥಿಯ ಮನೆಗೆ ತೆರಳಿ ಗೌರವ ಸನ್ಮಾನವನ್ನು ಮಾಡೋದರ ಮೂಲಕ ಸಾರ್ಥಕತೆಯಿಂದ ಮೆರೆದಿದ್ದಾರೆ.
MBBS ಮಾಡ್ಬೇಕಂತಂದು ನಾನು PUCಯಲ್ಲಿ ಸೈನ್ಸ್ ಮಾಡಿ MBBS ಮಾಡ್ಬೇಕಂತಂದು.
ಮೊದಲೇ ಸಣ್ಣನಿದ್ದಾಗಿದ್ದಾನು ಒಂದೇ ಥರ ಒಟ್ಟೆ ಯಾವಾಗಲೂ ಸೈಲೆಂಟಾಗಿ ಇಟ್ಕೊಂಡೇ ಬಂದಿರ್ತಕ್ಕಂಥವ್ನು. LKG, UKGಯಿಂದನೂ ಚೆನ್ನಾಗಿ ಓದ್ಕೊಂತಾನೆ ಎಲ್ಲ ಕ್ಲಾಸ್ನಾಗೂ ಫಸ್ಟ್ ರ್ಯಾಂಕ್ ಬಂದ್ಕೊಂತಾನೆ ಇದ್ದಾನೆ. ಮೊರಾರ್ಜಿ ಸ್ಕೂಲಾಗೂ ಚೆನ್ನಾಗಿ ಚೆನ್ನಾಗಿ ರ್ಯಾಂಕ್ ತಗೊಂಡು ಮೊರಾರ್ಜಿ ವಸತಿ ದೇಸಾಯಿ ಸ್ಕೂಲಾಗೆ ಓದಿ ಈಗ ಸಿಕ್ಸ್ತಿಂದ 10thವರೆಗೂ ಅಲ್ಲೇ ಓದಿದ್ವಿ. ಆ ನೈನ್ತ್ನಾಗ ನವೋದಯ ಎಕ್ಸಾಮ್ ಬರ್ತಿದ್ವಿ, ಅದ್ರಾಗೂ ಪಾಸಾಗಿದ್ದ. ಆದರೆ OBC general caste ಅಂತೇಳಿ ಅದು ರಿಜೆಕ್ಟ್ ಆಗೈತಿ. ರಿಜೆಕ್ಟ್ ಆಗಿರೋದ್ರಿಂದ ಮತ್ತು ಅದೇ ಮೊರಾರ್ಜಿ ಸ್ಕೂಲಾಗೆ ಚೆನ್ನಾಗಿ. ಆದರೂ ಅದಕ್ಕಿಂತ ಹೆಚ್ಚಿಗೆ ಹೇಳ್ಬೇಕಪ್ಪ ಅಂತಂದರೆ ಆ ಸ್ಕೂಲಾಗಿ ನಮ್ಮ ಪೋಷಕರಿಗೆ ಪ್ರೋತ್ಸಾಹಕ್ಕಿಂತ ಮೊರಾರ್ಜಿ ಸ್ಕೂಲಾಗಿ ಇರ್ತಕ್ಕಂಥ ಸರ್ ಪ್ರತಿಯೊಬ್ಬ ಸರಿಗೂ ಭಾಳ thanks ಹೇಳ್ಬೇಕು. ಅಂದ್ರೆ ಅವರಿಂದ ಎಷ್ಟು ಒತ್ತು ಕೊಟ್ಟು ಇಷ್ಟೊಂದು ಹುಡುಗರನ್ನೆಲ್ಲ ಅಷ್ಟರ ಮಟ್ಟಿಗೆ ಬೆಳೆಸಿದಾರೆ ಅಂದ್ಮೇಲೆ ಅವ್ರದ್ದೇ ಜಾಸ್ತಿ ಪ್ರೋತ್ಸಾಹ ಇದೆ. ನಮ್ಮ ಮನ್ಯಾಗ ನಮಗಿಂತ ತಂದೆ ತಾಯಿಗಿಂತ ಹೆಚ್ಚಾಗಿ ಅವ್ರ ಅತ್ತೆ ಅವ್ರ ಅಕ್ಕನ ಪ್ರೋತ್ಸಾಹನೇ ಜಾಸ್ತಿ ಐತ್ರಿ ಹೇಳ್ಬೇಕಂದ್ರೆ. ಯಾವಾಗಲೂ ಅವ್ರ ಅತ್ತೆಯಿಂದನೇ ಭಾಳ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಮಗ ಯಾವಾಗಲೂ ಚೆನ್ನಾಗಿ ಓದ್ತದಾನಂದ್ರೆ ನಾವು ಅದಕ್ಕೆ ಅವನಿಂದನೇ ಕನಸು ಕಟ್ಕೊಂಡಿದ್ವಿ. ಇಬ್ಬರು ಮಕ್ಳಿದ್ರು ಇಬ್ಬರಿಂದನೂ ಕನಸು ಕಟ್ಕೊಂಡಿವಿ. ಇವನು MBBS ಮಾಡಿಸ್ಬೇಕಂತಾನೆ ಒಂದು ಛಲ ಐತಿ, ಮಾಡ್ಸಕ್ಕಂತ ಓದ್ತಾನನ್ನೋ ಭರವಸೆ ಐತಿ.